ಹಾಯ್ ಹಲೋ, ನಾನಿವತ್ತು dry Fish Sambar ಅಂದರೆ ಕರಿಮೀನು ಅಂತ ಹೇಳ್ತಾರೆ, ಆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾಯಿದ್ದೀನಿ. ನಿಮ್ಮ ಕಡೆ ಏನಂತ ಹೇ ಕರೀತಾರೆ ಅಂತ ಕಮೆಂಟ್ಸ್ ಮಾಡಿ. ಅದಕ್ಕೆ ನಾನು ಏನು ಬೇಕಂದರೆ ಈ ಅವರೆಕಾಳು, ಒಣಗಿರೋದು ಅವರೆಕಾಳು ತೊಗೊಂಡಿದ್ದೀನಿ. ಅದನ್ನು ಒಂದು ಬಾಣಲಿಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಡ್ರೈ ಫ್ರೈ. ಚೆನ್ನಾಗಿ ಅದು ನೀಟಾಗಿ ಫ್ರೈ ಆಗಬೇಕು. ಜಾಸ್ತಿ ನೀಟಾಗಿ ಅಂದರೆ ಒಂಥರ ನಾನು ಮಾಡ್ತಾಯಿದ್ದೀನಿ ನೋಡಿ, ನೀಟಾಗಿ ಒಂದು ಹತ್ತು ನಿಮಿಷ ಪಟ ಪಟ ಅಂತ ಸಿಡಿಯೋ ಥರ ನೀಟಾಗಿ ಡ್ರೈ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾದಮೇಲೆ ಒಂದು ಪಕ್ಕಕ್ಕೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಫಿಶ್, ಡ್ರೈ ಫಿಶ್ ತೊಗೊಂಡಿದ್ದೀನಿ. ಆ ಡ್ರೈ ಫಿಶ್ನ ಫಸ್ಟು ನನ್ನ ಮನೆ ಮನೆ ಹತ್ರ ಮಾರ್ಕೆಟ್ ಇತ್ತು, ಅಲ್ಲಿ ತೊಗೊಂಬಂದಿದ್ದೀನಿ. ಅದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಡ್ರೈ ರೋಸ್ಟ್ ಮಾಡಾದಮೇಲೆ ಅದನ್ನ ಫಸ್ಟ್ ಏನೇ ಕ್ಲೀನ್ ಮಾಡ್ಕೊಂಡಿಲ್ಲ, ಫಸ್ಟ್ ತೊಳೆದ್ಬಿಟ್ಟು ಡ್ರೈ ರೋಸ್ಟ್ ಮಾಡೋಕ್ಕೋದ್ರೆ ಅದು ಒಂಥರ ಕೌಚಿ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಫಸ್ಟೇ ಡ್ರೈ ರೋಸ್ಟ್ ಮಾಡ್ಕೊಬೇಕು. ನೀಟಾಗಿ ಅದನ್ನು ಅಷ್ಟೇ ಮೀಡಿಯಮ್ ಉರಿಲಿ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಅದು ಸಿಂಗಲ್ ಸಿಂಗಲ್ ಇದನ್ನು ನೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಎರಡೂ ಕಡೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ನೋಡಿ, ನೀಟಾಗಿ ಈ ರೀತಿ ಫ್ರೈ ಮಾಡಿ ಇದು ಹೊಗೆ ಥರ ಹಿಂಗೆ ಬಂದಾದಮೇಲೆ ತೆಗೆದು ಪಕ್ಕಕ್ಕೆ ಇಟ್ಕೊಬೇಕು. ಪಕ್ಕಕ್ಕೆ ಇಟ್ಕೊಂಡು ಇದಕ್ಕೆ ಮಸಾಲೆಗೆ ಏನು ಮಸಾಲೆ ಹಾಕ್ತಿಲ್ಲ, ನಾನು ಸಿಂಪಲಾಗಿ ಹುಳಿ ಥರ ಮಾಡ್ತಾಯಿದ್ದೀನಿ. ಟೊಮೆಟೊ ಮತ್ತು ಮನೆಯಲ್ಲೇ ಯೂಸ್ ಮಾಡೋವಂಥ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಮಸಾಲೆಯನ್ನು ಕೂಡ ಹಾಕಿ ಮಾಡ್ತಾರೆ, ಅದು ಇನ್ನೊಂದು ದಿನ ತೋರಿಸ್ಕೊಡ್ತೀನಿ. ಇದು ಕೆಮ್ಮು ನೆಗಡಿಗೆ ಎಲ್ಲ ತುಂಬ ಒಳ್ಳೆಯದು. ಈ ಹುಳಿ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಮಸಾಲೆ ಹಾಕೋದನ್ನ ನಾನಿಲ್ಲಿ ಏನು ಮಸಾಲೆ ಯೂಸ್ ಮಾಡ್ತಿಲ್ಲ, ಬರೀ ಟೊಮೊಟೊ ಮತ್ತು ಸಾಂಬಾರು ಪೌಡ್ರನ್ನ ಮಾತ್ರ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಬೀಜ ಫುಲ್ಲು ಗ್ರೈಂಡ್ ಆಗಬೇಕು, ಯಾಕಂದರೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು ಟೊಮೊಟೊ ಬೀಜ ಗಂಡು ಮಕ್ಳಿಗೆ ಕಿಡ್ನಿಲಿ ಸ್ಟೋನ್ ಆಗುತ್ತೆ, ಆದ್ದರಿಂದ ಅದನ್ನು ನೀಟಾಗಿ ಗ್ರೈಂಡ್ ಮಾಡಿ ಹಾಕು, ಹಾಗೆ ಹಾಕಬೇಡ, ಗಂಡು ಮಕ್ಳುಗಳಿಗೆ ಅದು ಕಿಡ್ನಿಲಿ ಸ್ಟೋನ್ ಥರ ಆಗೋದಾಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಯಾವಾಗಲೂ ಟೊಮೊಟೊ ನೀಟಾಗಿ ಸಾಂಬಾರಿಗೂ ಅಷ್ಟೇ ನೀಟಾಗಿ ಪೇಸ್ಟ್ ಮಾಡಿ ಹಾಕೋದು. ಆಮೇಲೆ ನೆಕ್ಸ್ಟ್ ಅದು ಪೇಸ್ಟ್ ಆದಮೇಲೆ ಬಾಣಲೆ ಇಟ್ಕೊಂಡು ಎಣ್ಣೆ, ಇಲ್ಲಿ ಸಾಸಿವೆ ಹಾಕ್ಕೊತಿಲ್ಲ, ಕರ್ಬೇವಿನ ಸೊಪ್ಪು ಆನಿಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಆಗಲೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆಗೆ ಅಳತೆಗೆ ತಕ್ಕನಾಗಿ ನೀರನ್ನ ಸೇರಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಅರ್ಶಿನ ಪುಡಿ ರಿಕ್ವೈರ್ಡ್, ಅರ್ಶಿನ ಪುಡಿ ಬೇಕು ಅಂದರೆ ಹಾಕೋಬೋದು, ಆಪ್ಷನ್. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಇದು ಬಂದು ಕುದಿ ಬಂದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪನ್ನ ಕೆಲವ್ರು ಗಾರ್ನಿಷ್ ಯೂಸ್ ಮಾಡ್ತಾರೆ, ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಬಂದು ಗಾರ್ನಿಷ್ ಮಾಡಿ ಯೂಸ್ ಮಾಡಿ ಬಿಸಾಕೋಕ್ಕೆ ಇದಲ್ಲ. ಕೊತ್ತಂಬರಿ ಸೊಪ್ಪನ್ನು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದು ಕುದಿಬೇಕಾದ್ರೆ ಹಾಕಿದ್ರೇ ಅದು ಬೆಂದು ರಸ ಬಿಟ್ಕೊಳ್ಳೋದು. ನೆಕ್ಸ್ಟು ಅವರೆಕಾಳು ಹುರಿದಿಟ್ಕೊಂಡಿದ್ವಂತಲ್ಲ ಅದನ್ನು ಹಾಕ್ಕೊಬೇಕು. ಅದನ್ನು ಹಾಕಿ ಒಂದು ಐದು ನಿಮಿಷ ಕುದಿಸಾದ್ಮೇಲೆ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. ಹುಣ್ಸೆಹಣ್ಣು ಹುಳಿ ಕರ್ಮೀನೆಲ್ಲ ಹಾಕಾದ್ಮೇಲೆ ಒಂದು ಐದು ನಿಮಿಷ ಕುದಿ ಬಂದಾದಮೇಲೆ ಕರ್ಮೀನ ಹಾಕ್ಕೊತಾ ಇದ್ದೀನಿ. ಕರ್ಮೀನ ಏನು ಮಾಡಬೇಕಂದ್ರೆ ಹುರಿದಾದ್ಮೇಲೆ ಅದನ್ನು ತಲೆನ ನೀಟಾಗಿ ಮುರ್ಕೊಬೇಕು. ಅದು ನೀಟಾಗಿ ಫ್ರೈ ಮಾಡಿರ್ತೀವಲ್ಲ, ನೀಟಾಗಿ ಹುರ್ ಹುರ್ಕೊಂಡಿದ್ದಾಗ ಅದು ನೀಟಾಗಿ ತಲೆ ಮುರ್ಕೊಳ್ಳುತ್ತೆ. ನೀಟಾಗಿ ಅದು ತಲೆ ಮುರಿದು ತೊಳೆದು ಒಂದು ಎರಡು ಮೂರು ಸಲ ಕಲ್ಲು ಇಲ್ಲದೆ ಇರೋ ರೀತಿ ನೀಟಾಗಿ ಉಜ್ಜಿ ತೊಳೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಅದು ಕುದಿ ಬಂದಾದಮೇಲೆ ಕರ್ಮೀನು ಹಾಕಿ ಕಾಳು ಹಾಕಿ ಐದು ನಿಮಿಷ ಆದಮೇಲೆ ಕರ್ಮೀನು ಹಾಕಿ ಕರ್ಮೀನು ಹಾಕಿ ಒಂದೆರಡು ಕುದಿ ಬಂದಾದಮೇಲೆ ಹುಣ್ಸೆಹಣ್ಣು ನೆನೆಸಿಟ್ಕೊಂಡು ಆಲ್ರೆಡಿ ರಸ ತೊಗೊಂಡು ಅದ್ರ ರಸ ಹಾಕಿ ಕುದಿಸ್ಬೇಕು. ಈ ರೀತಿ ಒಂದು ಒಂದು ಎರಡು ಮೂರು ನಾಲ್ಕು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆಗೆ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿ, ಕೆಮ್ಮು ಕೋಲ್ಡ್ ಆಗಿರೋರಿಗೆ ಈ ಥರ ಎಲ್ಲ ಕೊಟ್ಟರೆ ಕೋಲ್ಡೆಲ್ಲ ತುಂಬ ಅವ್ರಿಗೆ ರಿಲೀಫ್ ಅನಿಸುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನ್ ವೆಜ್ ಮಾಡದೆ ದಿನ ಒಂದ್ಸಲ ಇದನ್ನ ಮಾಡಿ. ಮುದ್ದೆಗಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ. Thank you.